ಹಾಯ್, ಹಲೋ, ನಮಸ್ಕಾರ ರೀ. Badukinakateಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಹೊಲದಾಗ ಬೆಳ್ಳುಳ್ಳಿ ಹಾಕಿದ್ವಿ. ಒಂದೊಂದು ಪಕಳಿ ಉಚ್ಚಿ ಬೆಳ್ಳುಳ್ಳಿ ಹಾಕಿದ್ರೆ ಒಂದು ಬೆಳ್ಳುಳ್ಳಿ ರೆಡಿ ಆಗತ್ತೆ ನೋಡ್ರಿ. ಜವಾರಿ ಬೆಳ್ಳುಳ್ಳಿ ನಮ್ಮ ಹೊಲದಾಗ ಸಿಕ್ಕಾಪಟ್ಟೆ ಆಗಿದ್ದು. ಇವತ್ತಂತೂ ಕಸ ತೆಗಿಯಕ್ಕೆ ಹೋಗಿ ಇಷ್ಟು ಬೆಳ್ಳುಳ್ಳಿ ತೊಗೊಂಬಂದಿದ್ದೆ. ಅಷ್ಟು ಬೆಳ್ಳುಳ್ಳಿಯಾಗ ಇವನ್ನ ಕಟ್ಟಿ ಮ್ಯಾಗ ಜಂತಿಗೆ ಎಳೆ ಬಿಟ್ವಿ ಅಂದ್ರೆ ದಿನ ಒಂದೊಂದು ಎಳ್ಕೊಂಡು ಬೆಳ್ಳುಳ್ಳಿ ಸಾರು ಚಟ್ನಿಗೆ ಸೂಪರ್ ಡೂಪರ್ ಆಗಿರುತ್ತೆ ನೋಡ್ರಿ. ನ್ಯಾಚುರಲ್ ಆಗಿ ಬೆಳೆದಿದ್ದ ಬೆಳ್ಳುಳ್ಳಿ. ಈಗ ಬೇರೆ ಕಡೆ ಅಂತೂ ಜವಾರಿ ಬೆಳ್ಳುಳ್ಳಿ ಅಂತೂ ಸಿಗಂಗೇ ಇಲ್ಲ. ನನಗಂತೂ ಅಷ್ಟು ಇಷ್ಟ ಆಗ್ಯಾವ ಈ ಬೆಳ್ಳುಳ್ಳಿ. ಎಷ್ಟು ಚೆನ್ನಾಗಿ ಬೆಳೆದಿದ್ದು, ಭೂಮಿಗೆ ಹಾಕಿದ್ರೆ ಯಾವುದೂ ಏನೂ ಕಡಿಮೆ ಇಲ್ಲ ನೋಡ್ರಿ. ಎಷ್ಟು ಚಲೋ ಬೆಳ್ಳುಳ್ಳಿ ಅದಾವಂದ್ರೆ ಇನ್ನೂ ಸ್ವಲ್ಪ ಹಸಿ ಇದ್ದು ಇವನ್ನ ಸ್ವಲ್ಪ ಒಣಗಿಸಿ ಜಂತಿಗೆ ಎಳೆ ಬಿಟ್ವಪ್ಪ ಅಂದ್ರೆ ಜಂತ್ಯಾಗ ಹಿಂಗೆ ಹೆಣೆದು ಹೆಂಗೆ ಅಂತಂದು ನಾನು ನಿಮಗೆ ಹೇಳ್ಕೊಡ್ತೀನಿ. ಇವನ್ನ ಹಸಿ ಇದ್ದಾಗನ ಜಡಿ ಹೆಣೆದು ಹೆಣ್ಕೊಂತ ಬರ್ಬೇಕ್ರಿ, ಇಲ್ಲ ಗುಚ್ಚು ಕಟ್ಟಬೇಕು. ನಾವು ಈ ಥರ ಜಡಿ ಹೆಣ್ಕೊಂಡು ಬರ್ತೀವಿ. ನಾವು ಇದನ್ನ ಒಣಗಿಸಕ್ಕೆ ಭಾಳ ಚಲೋ ಆಗುತ್ತೆ. ಜಡಿ ಹೆಣ್ಕೊಂತ ಕುಂತ್ರ ಒಂದೊಂದು ಒಂದೊಂದಂತೂ ತೊಗೊಳಕ್ಕಾಗಂಗಿಲ್ಲ. ಹಸಿ ಬೆಳ್ಳುಳ್ಳಿ ಜಡಿನ ಒಂದೊಂದು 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 ತೊಗೊಂಡು ನಮ್ಗೆ ಜಡಿ ಹೆಣಿತಾರಲ್ರಿ ಕೂದಲದ್ದು, ಆ ಥರ ಜಡಿ ಹೆಣ್ಕೊಂತ ಬಂದು ಒಣಗಿಸಕ್ಕೆ ಇಡ್ತೇವೆ ನಾವು. ಒಣಗಿಸಕ್ಕೆ ಇಟ್ಮ್ಯಾಗ ಗುಚ್ಚು ಕಟ್ಟಿ ಮ್ಯಾಗ ಜಂತಿಗೆ ಎಳೆ ಬಿಡ್ತೀವಿ. ಜವಾರಿ ಬೆಳ್ಳುಳ್ಳಿ ಅಂದ್ರೆ ಭಾಳ ಭಾಳ ಹೆಲ್ದಿ ಇರ್ತೈತೆ ರೀ. ಜವಾರಿ ಹಂಗೆ ಜವಾರಿ ಹಂಗೆ ಗಟ್ಟಿ ಇರ್ತೈತಿ. ಈಗ ನೋಡಿರಿ, ಇದನ್ನು ಹೆಂಗೆ ಹೆಣಿದು ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿರಿ. ನೋಡ್ಕೊರಿ ಹೆಂಗೆ ಹೆಣಿದು ಅಂತಂದು. ಒಂದೊಂದು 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 ತಗೋ ಹಸಿ ಇದ್ದಾಗ ಹೆಣದ್ರನ ಭಾಳ ಚಲೋ ಆಗತ್ತೆ ರೀ. ಇಲ್ಲಿಕಂದ್ರೆ ಇದು ಸಪ್ಪಿ ಒಣಗಿತಪ್ಪ ಅಂದ್ರೆ ನಮಗೆ ಹೆಣ್ಯಾಕ ಗಾವಾಗಂಗಿಲ್ಲ, ಎಲ್ಲ ಉದುರ್ಕೊಂತ ಹೋಗುತ್ತೆ. ಇವನ್ನ ಒಣಗಿಸಕ್ಕೆ ಎಷ್ಟು ಚೆನ್ನಾಗಿ ಹೊರಗೆ ಒಂದು ಸ್ವಲ್ಪ ಒಣಗಿಸಿದ್ವಿ ಅಂದ್ರೆ ಇದ್ರ ರಸಾನೂ ಸ್ವಲ್ಪ ಏನಾರ ನಿಮ್ಗೆ ಅರ್ಧಲಿ ಇತ್ತಪ್ಪ ಅಂದ್ರೆ ಜವಾರಿ ಬೆಳ್ಳುಳ್ಳಿದು ಒಂದು ಟಿಪ್ಸ್ ಹೇಳಿದೆ ನೋಡಿರಿ. ನಿಮ್ಗೆ ಏನಾರ ಅರ್ಧ ತಲೆ ನೋವಾತಿತ್ತಂದ್ರೆ, ತಲೆ ನೋವಾಕತ್ತಿತ್ತಪ್ಪ ಅಂದ್ರೆ ಇದನ್ನು ಜವಾರಿ ಹಸಿ ಬೆಳ್ಳುಳ್ಳಿ ತೊಗೋರಿ. ತೊಗೊಂಡು ಸ್ವಲ್ಪ ಮೂನ್ಯಾಗ ಇದ್ರ ರಸಾನ ಹಿಂಡ್ಕೊರಿ. ಸ್ವಲ್ಪ ಜಜ್ಜಿ ಸ್ವಲ್ಪ ಹನಿ, ಒಂದು ಹನಿ ಬರ್ತೈತೆ ರೀ, ಅದ್ರ ಕಾಕನ ತೊಗೊಂಡು ಮೂನ್ಯಾಗ ಹಿಂಡ್ಕೊರಿ. ಸ್ವಲ್ಪ ಹಿಂಡ್ಕೊಂಡ್ರಪ್ಪ ಅಂದ್ರೆ ಮೂನ್ಯಾಗ ನಿಮ್ದು ಅರ್ಧ ತಲೆ ಏನಾರ ನೋವಾಕತ್ತಿತ್ತಂದ್ರೆ, ಏನಾರ ನರಾಗ ಜಗ್ಗಾಕತ್ತಿದ್ದು ಹನಿ ಒಳಗೆ ಕಣ್ಣಿನಂತೆಕ್ಕಿತ್ತಂದ್ರೆ ಮೂನ್ಯಾಗ ಒಂದು ಸ್ವಲ್ಪ ಮೂನ್ಯಾಗ ಒಂದು ನಾಲ್ಕು ಹನಿ ಬೀಳೋಷ್ಟು, ಒಂದು ಹನಿ ಬೀಳೋಷ್ಟು ಜಜ್ಜಿಕೊಂಡು ಸ್ವಲ್ಪ ಹಾಕ್ಕೋರಿ. ಒಂದೇ ಹನಿ ಬಿತ್ತಂದ್ರೆ ಚಟ್ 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 ಸೀನ್ ಬರಾಕೆ ಚಲೋ ಆಕ್ಕಾವು. ಆ ಸೀನ್ ಬರಾಕತ್ವಪ್ಪ ಅಂದ್ರೆ ನಿಮ್ಗೆ ತಲೆನೋವು, ಮೂನ್ಯಾಗಿರೋ ತಲೆಯಾಗಿರೋ ವೈರಸ್ ಎಲ್ಲ ಹೋಗ್ಬಿಡ್ತಾವೆ. ಸೀನ್ ಸ್ವಲ್ಪ ಜಾಸ್ತಿ ಬಂದ್ವಪ್ಪ ಅಂದ್ರೆ ನಮ್ಗೆ ತಲೆ ಎಲ್ಲ ಹಗುರಾಗುತ್ತೆ, ಎಷ್ಟೋ ರೋಗಗಳು ಹೋಗ್ತಾವಂತ ಸೀನ್ ಬಂದ್ರೆ. ಆ ಸೀನಿನಿಂದನ ತಲೆನೋವು, ಅರ್ಧ ತಲೆನೋವು ಸ್ವಲ್ಪ ಹೋಗೇ ಬಿಡ್ತೈತೆ ನೋಡಿರಿ. ನಾ ಇದನ್ನು ಮಾತ್ರ ಸೂಪರ್ ಡೂಪಾಗಿ ಟಿಪ್ಸ್ ಹೇಳಾಕತ್ತೀನಿ. ಹಸಿ ಬೆಳ್ಳುಳ್ಳಿನ ತೊಗೋರಿ, ಹಸಿ ಬೆಳ್ಳುಳ್ಳಿ ಹುಡುಕ್ಯಾಡಿ ತೊಗೋರಿ, ಇಲ್ಲ ನಮ್ಮಂಥ ರೈತರ ಕಡೆ ಬಂದು ತೊಗೋರಿ ಅಂತ ಹೇಳ್ತೀನಿ. ನಾನಂತೂ ಈ ಥರ ಜಡಿ ಹೆಣ್ಯಾಕ ನೋಡಿರಿ, ಎಷ್ಟು ಚಂದ ಜಡಿ ಹೆಣ್ಯಾಕತ್ತೀನಿ. ನನಗಂತೂ ರೂಢಿನ ಭಾಳ ಐತಿ. ನನಗೆ ಹಸಿ ಬೆಳ್ಳುಳ್ಳಿದು ಅದು ಹೊಲ್ದಾಗ ಏನಾರ ಪೀಕ್ ಬಂದಿದ್ದು ವಿಡಿಯೋ ಮಾಡ್ಬೇಕನ್ನೋ ಆಸೆ ಭಾಳ ಆಗಿತ್ತು. ನೀವೇನಾರ ನಂದು ವಿಡಿಯೋ ನೋಡಾಕತ್ತಿದ್ರಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಹಿಂಗೆ ನಿಧಾನವಾಗಿ ಒಂದೊಂದು ಒಂದೊಂದು ತಗೋರಿ. ಒಂದು ಎಳೆ ತೊಗೊಂಡು ಕೂಡ್ಲೇನ ಎರಡು ಎಸಳು ತೊಗೊಂಡು ಹೆಣ್ಕೊರಿ ಹಿಂಗೆ. ನೀವು ಏನಾರು ಹಾಕಿದ್ರಂದ್ರೆ ಒಂದು ಚಲೋ ಜವಾರಿ ಬೆಳ್ಳುಳ್ಳಿ ತೊಗೋರಿ. ತೊಗೊಂಡು ಸ್ವಲ್ಪ ಒಂದೊಂದೊಂದು ಪಕಳಿ ತೊಗೊಂಡು ಒಂದು ಸ್ವಲ್ಪ ಸ್ವಲ್ಪ ಊರ್ಕೊಂತ ಹೋಗ್ರಿ. ಕಾಳು ಊರ್ತಾರಲ್ಲ ಹಂಗೆ ಜರ ಕೆಳಗೆ ಊರ್ಕೊಂತ ಹೋಗ್ರಿ. ಅಲ್ಲಲ್ಲಿ ಉಳ್ಳಾಗಡ್ಡ್ಯಾಗ ನಾವು ಉಳ್ಳಾಗಡ್ಡ್ಯಾಗ ಹಾಕಿದ್ವಿ. ಉಳ್ಳಾಗಡ್ಡಿ ಇನ್ನೂ ಸ್ವಲ್ಪ ಹಸಿ ಐತಿ. ಉಳ್ಳಾಗಡ್ಡಿ ಸೆಪ್ಪೆನೂ ತಂದಿದ್ದೆ ಪಲ್ಯ ಮಾಡ್ಕೊಳಕ್ಕೆ. ಹಾಕರ್ಗಿ ಕಿರಕ್ಸಾಲಿ ಎಲ್ಲ ತೊಗೊಂಬಂದಿದ್ನೆ ಮಾಡಾಕಂತಂದು. ನನಗಂತೂ ಅಷ್ಟು ಇಷ್ಟ ನನಗೆ ಹೊಲದ ಕಾಯಿಪಲ್ಯ ತರಕಾರಿ ತಿನ್ನಾಕಪ್ಪ ಅಂದ್ರೆ. ಹೆಲ್ದಿ ಇರ್ತೈತಲ್ಲ, ಹೀಗಾಗಿ ತಿನ್ನಾಕ ನಮಗೆ ಭಾಳ ಇಷ್ಟ ಆಗತ್ತೆ ನೋಡಿರಿ. ಇದು ಹಸಿದು ಟಿಪ್ಸ್ ಹೇಳಿದ್ನಲ್ಲ, ಇದನ್ನ ಅರ್ಧ ತಲೆ ಇದ್ರೆ ಇದನ್ನು ಮಾತ್ರ ಮಿಸ್ ಮಾಡ್ಕೊಳ್ಳಾರ್ದನ ನೀವು ಟಿಪ್ಸ್ ಯೂಸ್ ಮಾಡ್ಕೊರಿ. ನೋಡಿರಿ ಹೆಂಗಾಗೈತಿ ಜಡಿ ಹೆಣ್ದಿದ್ದು. ಹಿಂಗೆ ಒಂದು ಸ್ವಲ್ಪ ಎಳೆದು ಒಂದೇ ಎಳೆ ಜಗ್ಗಿದ್ವಪ್ಪ ಅಂದ್ರೆ ಬೆಳ್ಳುಳ್ಳಿ ಬರ್ತೈತಿ. ನಾವು ಆಗ ಏನಾರು ಒಗ್ಗರಣೆ ಹಾಕಕತ್ತೀವಿ ಅಂದ್ರೆ ಪಟಕ್ಕನೆ ಎಳ್ಕೊಂಡು ನಾನು ಸಾಂಬಾರು ಮಾಡಕ್ಕೆ ನಿಂತ್ಬಿಡ್ತೀನಿ ನೋಡಿರಿ. ಅಷ್ಟು ಚಲೋ ಸಾಂಬಾರು. ಒಂದು ಸ್ವಲ್ಪ ಬೆಳ್ಳುಳ್ಳಿ ಚಟ್ನಿ, ಬೆಳ್ಳುಳ್ಳಿ ಇದು ಅನ್ನ, ಬೆಳ್ಳುಳ್ಳಿ ರೈಸ್ ಮಾಡಿದ್ರಪ್ಪ ಅಂದ್ರೆ ಎಷ್ಟು ಮಸ್ತ್ ಇರ್ತೈತಿ. ಅವಾಗ ಬೆಳ್ಳುಳ್ಳಿದು ಏನೋ ಹವಾ ಆಗಿತ್ತು ನೋಡಿರಿ. ಬೆಳ್ಳುಳ್ಳಿ ಕಬಾಬ್ ಅಂತಂದು, ಬೆಳ್ಳುಳ್ಳಿ ಕಬಾಬ್, ಬೆಳ್ಳುಳ್ಳಿ ಕಬಾಬ್ ಯಾರೋ ಅಡುಗೆ ಮಾಡ್ತಿದ್ರು, ನನಗೆ ಅವ್ರ ಹೆಸರು ಗೊತ್ತಿಲ್ಲ. ಬೆಳ್ಳುಳ್ಳಿ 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 ಅಂತಂದು ಜಾಸ್ತಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ತಿದ್ರು. ಈ ಬೆಳ್ಳುಳ್ಳಿ ಪೇಸ್ಟ್ನ್ಯಾಗೂ ಭಾಳ ಇದು ಬರತೈತಿ. ನೀವು ಭಾಳ ಎಚ್ಚರವಾಗಿದ್ದು ಚಲೋತ್ನ್ಯಾಗ ಚಲೋ ಇದ್ರೆ ರೈತ್ರು ಅಂತಕ ಬೆಳೆದಿದ್ದು ಬೆಳ್ಳುಳ್ಳಿ ತಿನ್ನಿರಿ. ಆಮೇಲೆ ಫಾರಮ್ಮು ಬೆಳ್ಳುಳ್ಳಿ ಭಾಳ ಬರಾಕತ್ತಾವ ಈಗ. ಇಷ್ಟು ಆತು ನೋಡಿರಿ ಜಡಿ, ಇಷ್ಟು ಉದ್ದ ಆತು. ಇದು ಸ್ವಲ್ಪ ತೊಗೊಂಬಂದಿದ್ದು ಇವತ್ತು ಕಸ ತೆಗ್ಯಾಕೆ ಹೋಗಿ. ಇನ್ನೂ ಒಂದು ಸ್ವಲ್ಪ ಐತಿ ಅಲ್ಲಲ್ಲಲ್ಲಿ ಊರಿದ್ದು ಒಂದೊಂದೊಂದು ಹುಡುಕೊಂತ ತರಬೇಕು. ಉಳ್ಳಾಗಡ್ಡ್ಯಾಗ ಮೆಣ್ಸಿನ್ಕಾಯಾಗ ಹಾಕಿದ್ದು ಇಷ್ಟು ಹಾಕೊಂಡೈತೆ ನೋಡಿರಿ. ಭೂಮಿಗೆ ಹಾಕಿದ್ದು ಯಾವುದಕ್ಕೂ ಕಡಿಮೆ ಇಲ್ಲ. ಇಷ್ಟು ಉದ್ದ ಆತು. ಇದನ್ನ ಒಣಗಿಸಿ ಜಂತಿಗೆ ಎಳೆ ಬಿಟ್ವಿಯಪ್ಪ ಅಂದ್ರೆ ನಾಗಂದ್ಯಾಗ ಹೋಗಿ ತೊಗೊಂಡು ಬರೋದು ಈಸಿನ ನೋಡಿರಿ. ಒಂದೊಂದೊಂದೇ ಎಳ್ಕೊಂಡು ಅಷ್ಟು ಚಂದ ರೈತರ ಮನ್ಯಾಗ ಇವೆಲ್ಲ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಏನು ಬೆಳೆದಿದ್ದು ಮ್ಯಾಗ ಜಂತಿ ಕಟ್ಟಿದ್ವಿ ಅಂದ್ರೆ ಹಳೆ ಮರಗಳು, ಪುಟ್ಟಿ, ನೇಗ್ಲ, ಗ್ವಾರಿ ಇವೆಲ್ಲ ಮ್ಯಾಗ ಕಟ್ಟಿರ್ತೀವಿ ನಾವು ಜಂತ್ಯಾಗ. ಅಷ್ಟು ಚಂದ ಕಾಣ್ತಿರ್ತಾವೆ. ರೈತರ ಮನೆ ಅಂತಂದ್ರೆ ಅಷ್ಟು ಕಳ ಇರ್ತೈತೆ ನೋಡಿರಿ. ಬಂದು ಒಂದು ಸಲ ನಮ್ಮ ಮನೆ ನೋಡ್ಕೊಂಡು ಹೋಗ್ರಿ, ನಾವು ಹೆಂಗಿರ್ತೀವಿ ಅಂತಂದು. ಇದು ಒಣಗಿಂದ ಯಾವ ರೀತಿ ಕಟ್ಟಿರ್ತೀವಿ, ಏನೇನು ಕಟ್ಟಿರ್ತೀವಿ ಮ್ಯಾಗ ಜಂತ್ಯಾಗ ಅಂತಂದು ನಾನು ನಿಮಗೆ ತೋರಿಸ್ತೀನಿ. ಇದು ಹೆಂಗಾಗೈತೆ ಅಂತಂದು ಒಂದು ಸ್ವಲ್ಪ ಹೇಳಿದ್ರೆ ಭಾಳ ಖುಷಿ ಖುಷಿ ಆಗುತ್ತೆ ನೋಡಿರಿ ನನಗಂತೂ.